ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನಂದ್ರೆ, ಮೆಟ್ರಿ ಗ್ರಾಮದಲ್ಲಿ ಇವತ್ತು ಮತ್ತು ನಾಳೆ ಸೆಪ್ಟೆಂಬರ್ ಒಂದು ಮತ್ತು ಎರಡನೇ ತಾರೀಕು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ರಕ್ತದಾನ ಮಾಡುವುದರಿಂದ ಜನಗಳಿಗೆ ಏನೇನು ಪ್ರಯೋಜನ ಮತ್ತು ಆ, ಯಾರ್ಯಾರು ರಕ್ತದಾನವನ್ನು ಮಾಡಬೇಕು, ನಾವು ಯಾವ ರೀತಿ ಇದರಿಂದ ಪ್ರಯೋಜನಗಳನ್ನು ಪಡಿಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ವೈದ್ಯಾಧಿಕಾರಿಗಳೊಂದಿಗೆ ಮತ್ತು ರಕ್ತ ಭಂಡಾರದೊಂದಿಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗ್ತೇವೆ. ನಮಗೆ ಆ, ದೇವಸಮುದ್ರ ವೈದ್ಯಾಧಿ ವೈದ್ಯಾಧಿಕಾರಿಯಾದಂಥ ರುಕ್ಮಿಣಿ ಮೇಡಮ್ ಅವರು ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ. ನಮ್ಮ ಮೆಟ್ರಿ ಆ, ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿದ್ದಾರೆ, ಈರಣ್ಣ ಸರ್, ಅವರು ಕೂಡ ಸ್ವಾಗತ. ಮತ್ತೆ ರಕ್ತ ಭಂಡಾರದ ಸೂಪರ್ವೈಸರ್ ಇದ್ದಾರೆ, ಅವ್ರಿಗೂ ಸ್ವಾಗತ. ಮತ್ತೆ ತಾಲೂಕು ಸೂಪರ್ವೈಸರ್ ಸರ್ ಇದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಈಗ ಈ ರಕ್ತದಾನ ಶಿಬಿರವನ್ನ ನಾವು ಯಾಕೆ ಮಾಡಬೇಕು ಅನ್ನೋದನ್ನ ಸ್ವಲ್ಪ ತಿಳಿಸ್ಕೊಡ್ಬೇಕಾಗುತ್ತೆ.
ಯೂಶ್ವಲಿ ಲೈಕ್ ನಾವು ನಾರ್ಮಲಿ ಹಾಸ್ಪಿಟಲ್ ಎನ್ವೈರ್ಮೆಂಟಲ್ಲಿ ನೋಡಿದಾಗ ಲೈಕ್ ಎಮರ್ಜೆನ್ಸಿ ಕೇಸಸ್ ಆಗಿರ್ಬೋದು, ಟ್ರಾಮಾ ಕೇಸಸ್ ಆಗಿರ್ಬೋದು, ಆ ಥರ ಭಾಳ ಕೇಸಸ್ ಪರ್ ಡೇ ನಾವು ನೋಡ್ತಾ ಇರ್ತೀವಿ. ಅದರಲ್ಲಿ like sudden road traffic road traffic accident ಆಗಿ ಅಲ್ಲಿ ಭಾಳ ಜನ like major reason R T ಎಲ್ಲಿ ಸಾವನ್ನಪ್ಪೋದು ಭಾಳ ಏನೋ ರಕ್ತಸ್ರಾವ ಆಗಿ ಸಾಯ್ತಿರ್ತಾರೆ ಜನ. ಅದು that is the major reason for the death of R T A case. ಅದು ಈ ಥರದ ಸಂದರ್ಭದಲ್ಲಿ ಲೈಕ್ ಈ ಥರ ಕ್ಯಾಂಪ್ಸ್ನ ಎಲ್ಲ ಅರೇಂಜ್ ಮಾಡಿ, ಸೊ that like maximum ಎಷ್ಟು ಜನ ಆಗುತ್ತೆ ಅಷ್ಟು ಜನ ಜ ರಕ್ತ ಎಲ್ಲ ಡೊನೇಟ್ ಮಾಡಿ ಅದನ್ನು ಆಸ್ಪತ್ರೆಗಳನ್ನೆಲ್ಲ ಸ ಇದು ಸರಬರಾಜು ಮಾಡೋದ್ರಿಂದ ಆ ಥರ ಎಷ್ಟೋ ಜೀವಗಳನ್ನ ಉಳಿಸ್ಬೋದು. ಲೈಕ್ ಇಲ್ಲಿ ಕುತ್ಕೊಂಡು ಡೊನೇಟ್ ಮಾಡೋರಿಗೆ ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತಿರಲ್ಲ, ಬಟ್ ಆ ಬ್ಲಡ್ ಒಬ್ರಿಗೆ ಹೋಗಿ ಅದು ಟ್ರಾನ್ಸ್ಫ್ಯೂಸ್ ಆದಮೇಲೆ ಅದು ಜೀವ ಏನು ಉಳಿಯುತ್ತಲ್ಲ, that's the major thing. So like ನಾನು ಇದರಿಂದ ಏನು ಹೇಳ್ತೀನಿ ಅಂತಂದರೆ, ಅಟ್ಲೀಸ್ಟ್ ಎಜುಕೇಟೆಡ್ ಪೀಪಲ್ ಎಲ್ಲ ಊರಲ್ಲಿರೋ at least youngsters, at least forty to twenty to forty age group ಇರೋರು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ಎಷ್ಟಾಗುತ್ತೆ ಅಷ್ಟು ಸ್ವಯಂ ಪ್ರೇರಿತವಾಗಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ತಾವೇ ಬಂದು ಡೊನೇಟ್ ಮಾಡಬೇಕು ಅಂತ ನಿಮಗೆ ಕೇಳ್ಕೊತಾ ಇದ್ದೀನಿ.
ಖಂಡಿತ ಮೇಡಮ್, ಈಗ ಅದೇ ರೀತಿಯಾಗಿ ಈ ರಕ್ತದಾನವನ್ನ ಯಾವ ಯಾವ ಏಜಿನಿಂದ ಯಾವ ಏಜ್ ತನಕ ಮಾಡಬೇಕು, ಹೆಣ್ಮಕ್ಳಾದ್ರೆ ಎಷ್ಟು ದಿನಕ್ಕೆ ಒಮ್ಮೆ ಕೊಡಬೇಕಾಗುತ್ತೆ, ಗಂಡು ಮಕ್ಕಳಾದ್ರೆ ಎಷ್ಟು ದಿನಕ್ಕೆ ಕೊಡಬೇಕಾಗುತ್ತೆ, ಇದ್ರ ಅಂದ್ರೆ ಜನಗಳಿಗೆ ತುಂಬಾ ಗೊಂದಲ ಇದೆ, ಅದನ್ನು ಸ್ವಲ್ಪ ವಿವರಿಸಿ ಹೇಳ್ತೀರಾ?
ಯೂಶ್ವಲಿ ಟ್ವೆಂಟಿ ಟು ಫಾರ್ಟಿ, ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷದ it's ideal age. ಆ ಟೈಮಲ್ಲಿ ಎಲ್ಲ ಹೆಂಗಸರು ಗಂಡಸರು ಆ ಥರ ಲಿಂಗಭೇದ ಇಲ್ಲದೆ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ಬೋದು. ಐಡಿಯಲಿ ನೋಡೋದಾದರೆ ಗಂಡ್ಮಕ್ಳು three to four months once blood donate ಮಾಡ್ಬೋದು. ಆ್ಯಂಡ್ ಹೆಣ್ಮಕ್ಳು ಬಂದು around four to five months once blood donate ಮಾಡ್ಬೋದು. ಆ್ಯಂಡ್ ಬ್ಲಡ್ ಡೊನೇಷನ್ಗೂ ಮುಂಚೆ like make sure H B ಅವ್ರದ್ದು ಅರೌಂಡ್ ಟ್ವೆಲ್ ಟ್ವೆಲ್ ಪಾಯಿಂಟ್ ಫೈವ್ಗಿಂತ ಜಾಸ್ತಿ ಇದೆ ಅಂತ. ಆ್ಯಂಡ್ ಅದಕ್ಕೂ ಮುಂಚೆ ಯಾರಾದರೂ ಈಗ ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ they are ready to willing to trans ಇದು ಟ್ರಾನ್ಸ್ಫರ್ ಅಂತಂದರೆ at least one week ten ಡೇಸ್ಗಿಂತ ಮುಂಚೆ ಅದಕ್ಕೆ ಸ್ವಲ್ಪ ಪ್ರಿಪೇರ್ ಆಗಿ ಕೊಡೋದು ಬೆಟರ್. ಅಂದರೆ ಲೈಕ್ ಒಳ್ಳೆ ಊಟ, ಬಾಡಿ ಸ್ವಲ್ಪ ಹೈಡ್ರೇಟ್ ಆಗಿರಬೇಕು, ನೀರೆಲ್ಲ ಚೆನ್ನಾಗಿ ಕುಡಿದು ಅಟ್ಲೀಸ್ಟ್ ಒನ್ ವೀಕ್ ಪ್ರಿಪ್ರೇಷನಲ್ಲಿ ಬಂದು ಕೊಟ್ಟರೆ ಇನ್ನೂ ಉತ್ತಮ.
ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಸೊ ಐಡಿಯಲ್ ಏಜ್ ಬಂದು ಟ್ವೆಂಟಿ ಟು ಫಾರ್ಟಿ ಆ್ಯಂಡ್ ತೂಕ ಬಂದು at least forty five to fifty, at least forty five K Gs ತೂಕ ಇರಬೇಕು. ಮತ್ತು ಹೆಚ್ ಬಿ ಬಂದು around twelve to twelve point five H B ಇರಬೇಕು. And make sure at least last one week healthy ಊಟ, ಚೆನ್ನಾಗಿ ಹೈಡ್ರೇಟ್ ಆಗಿರಬೇಕು, ಬಾಡಿ ಎಲ್ಲ ಹೈಡ್ರೇಟ್ ಆಗಿದ್ದರೆ that's fine, ಅವರು complete they are able to donate ಅಂತ.
ಮೇಡಮ್, ಈಗ ಆ, ರಕ್ತದಾನಕ್ಕೆ ನಾವು ಎಷ್ಟೋ ಯುವಕರನ್ನ ಕರಿತೀವಿ. ಆದರೆ ಅವರೊಂದು ಕೆಲವು ಕಾರಣ ಹೇಳ್ತಾರೆ. ಆ, ಅಂದ್ರೆ ಅವ್ರಿಗೆ ಭಯ ಜಾಸ್ತಿ ಇರುತ್ತೆ. ಈ ರಕ್ತ ಕೊಡೋದ್ರಿಂದ ನಮ್ಗೆ ಏನಾಗುತ್ತೆ, ಆ, ರಕ್ತ ಕೊಟ್ಟ ಮೇಲೆ ನಮಗೆ ಈ ರಕ್ತ ವೃದ್ಧಿ ಆಗ್ಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಏನು, ನಾವು ಎಲ್ಲೆಲ್ಲಿಗೂ ಹೋಗೋರಿದ್ದೀವಿ ಅಂತೇಳಿ ಈ ತರ ಮಾತಾಡ್ತಾರೆ. ಈಗ ರಕ್ತ ಕೊಟ್ಟ ಮೇಲೆ ಮತ್ತೆ ರಕ್ತ ಸಂಗ್ರಹ ಆಗೋದು ಎಷ್ಟು ದಿನ ಬೇಕಾಗುತ್ತೆ, ಮತ್ತೆ ಅವರಿಗೆ ರಕ್ತ ಕೊಟ್ಟ ನಂತರ ಏನೇನು ತೊಂದರೆಗಳಾಗುತ್ತೆ?
ಐಡಿಯಲಿ ಅಂದರೆ ಆಲ್ರೆಡಿ ಯಾರಾದರೂ ಲೈಕ್ ಮೆಡಿಕೇಶನ್ಸ್ ತಗೊತಿತ್ತು, ಏನಾದರೂ ಒಂದು ಡಿಸೀಸ್ ಇತ್ತು ಅಂದರೆ, ಲೈಕ್ ಯೂಶಲಿ ಹಾರ್ಟ್ ಡಿಸೀಸ್ ಆಗಿರ್ಬೋದು ಅಥವಾ ಸಿವಿಯರ್ ಹೈಪರ್ ಟೆನ್ಷನ್ ಆಗಿರ್ಬೋದು, ಲೈಕ್ ಪ್ರತಿ ಸರ್ತಿ ಅವ್ರ B P one sixty hundred ಆ ಥರ ಅಬೌವ್ ಈ ಥರ ಪೇಷಂಟ್ಸ್ ಯೂಶಲಿ ರೆಕಮೆಂಡ್ ಮಾಡಲ್ಲ ಲೈಕ್ ಬ್ಲಡ್ ಡೊನೇಟ್ ಮಾಡಿ ಅಂತ. ಬಟ್ ನಾನು ಇವಾಗ ಆಲ್ರೆಡಿ ಹೇಳಿದ ಕ್ರೈಟೀರಿಯಾ ಪ್ರಕಾರ ಎಲ್ಲ healthy individuals around twenty to forty age group ಇರೋರು, plus with H B twelve point five above ಇರೋರು ಮತ್ತು ತೂಕ ಫಾರ್ಟಿ ಫೈವ್ ಟು ಫಿಫ್ಟಿ ತೂಕ ಇರೋರು, they are all fit for blood donation. So ಈ ಥರ ಏಜ್ ಗ್ರೂಪಲ್ಲಿ ಈ ಥರ ಕ್ರೈಟೀರಿಯಾ ಇರೋರಿಗೆ ಯಾವುದೇ ತೊಂದರೆ ಏನೂ ಆಗಲ್ಲ. ಐಡಿಯಲಿ ಲೈಕ್ ಹ್ಯೂಮನ್ ಬಾಡಿಯಲ್ಲಿ ಅರೌಂಡ್ ಫೈವ್ ಲೀಟರ್ಸ್ ಬ್ಲಡ್ ಇರುತ್ತೆ. ಆ್ಯಂಡ್ ಇಲ್ಲಿ ಬ್ಲಡ್ ಡೊನೇಷನಲ್ಲಿ approximately four fifty to five hundred M L blood draw ಮಾಡ್ತಾರೆ. ಸೊ ಅಷ್ಟು ಅಂದರೆ it's not that major. ಅಷ್ಟು ಅಂದರೆ ಡೊನೇಟ್ ಮಾಡಿದ ತಕ್ಷಣ ಏನೋ ಸಿವಿಯರ್ ಆಗಿ ತೊಂದರೆ ಆಗುತ್ತೆ ಆ ಥರ ಏನೂ ಇಲ್ಲ. ಮೈಲ್ಡ್ ಆಗಿ ಸಡನ್ ಬ್ಲಡ್ ಡ್ರಾ ಮಾಡಿದ ತಕ್ಷಣ ಸ್ವಲ್ಪ ಹೈಪೋಟೆನ್ಷನ್ ಆಗಿ ಆ ತ- ಸ್ವಲ್ಪ ಆ ಟೈಮಲ್ಲಿ ಒಂದು ಲೈಕ್ ಫೈವ್ ಟೆನ್ ಮಿನಿಟ್ಸ್ ಅವ್ರಿಗೆ ಇನ್ಕನ್ವೀನಿಯನ್ಸ್ ಆಗ್ಬೋದು. ಅದು ಎಲ್ರಿಗೂ ಆಗಲ್ಲ, ಲೈಕ್ ಕೆಲವ್ರಿಗೆ ಅಷ್ಟೇ. ಸ್ವಲ್ಪ ಬಾಡಿ ಡಿಹೈಡ್ರೇಟ್ ಆಗಿಲ್ಲದೆ ಇದ್ದೆ, ಊಟ ಸ್ವಲ್ಪ ರೀಸೆಂಟಾಗಿ ಬ್ರೇಕ್ಫಾಸ್ಟ್ ಮಾಡದೆ ಬಂದಿರೋರಿಗೆ ಆ ಥರ ಆಗ್ಬೋದು. ಬಟ್ ಎಲ್ರಿಗೂ ಈ ಥರ ಆಗುತ್ತೆ ಅಂತ ಏನೂ ಇಲ್ಲ. ಸೊ ಅವ್ರು ಎಲ್ಲ ಈ ಕ್ರೈಟೀರಿಯಾ ಇದ್ದವರು, ಅಂದರೆ ಯಾರು ಲೈಕ್ ಫಿಟ್ ಇದ್ದಾರೆ ಡೊನೇಷನ್ಗೆ, ಅವರೆಲ್ಲರೂ ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ಬ್ಲಡ್ ಡೊನೇಟ್ ಮಾಡ್ಬೋದು. ಆ್ಯಂಡ್ ಒನ್ಸ್ ಡೊನೇಷನ್ ಆದಮೇಲೆ ಮೇಕ್ ಶೂರ್ ನೀವು ಸ್ವಲ್ಪ ದಿನ ಒಂದು ತ್ರೀ ಫೋರ್ ಡೇಸ್ ಒಳ್ಳೆ ಊಟ ತಗೋತಿದ್ದೀರಾ, ಹಾಗೆ ಬಾಡಿನ ಹೈಡ್ರೇಟ್ ಮಾಡಿ ಇಟ್ಕೋತಾ ಇದ್ದೀರಾ, ಸೊ it's the fine, ಏನು ಆ ಥರ ತೊಂದರೆ ಇಲ್ಲ. ಆ್ಯಂಡ್ ಯಾವಾಗ ಇನ್ನೊಂದು ಮೇಜರ್ ಅಂತಂದರೆ ಇದೆ, ರೀಸೆಂಟ್ ಇದೆಲ್ಲ ಹೇಳ್ತಾರೆ ಅಂದರೆ ಲೈಕ್ ಹುಷಾರಿಲ್ಲ, ಅದಕ್ಕೋಸ್ಕರ ಕೊಡೋಕ್ಕಾಗ್ತಿಲ್ಲ, ಎಲ್ಲೋ ಟ್ರಾವೆಲ್ ಮಾಡಬೇಕು. So it's not a major problem until unless ನಿಮ್ಗೆ ಏನಾದರೂ ಲೈಕ್ ಸಿವಿಯರ್ ಡಿಸೀಸ್ ಇದೆ, ನೀವು ಕ್ರಾನಿಕ್ ಮೆಡಿಕೇಶನ್ಸ್ ತಗೋತಾ ಇದ್ದೀರಾ, ಆ ಥರ ಸಿಚುವೇಶನಲ್ಲಿ ಎಕ್ಸೆಪ್ಷನ್ ಕೊಡ್ಬೋದು. ಅದು ಬಿಟ್ಟು ಲೈಕ್ ಮೇಜರ್ ಈ ಥರ ಲೈಕ್ ಎಕ್ಸ್ಕ್ಯೂಸಸ್ ಎಲ್ಲ ಏನೂ ಇಲ್ಲ, ಇದು ಕೊಡಬಾರ್ದು ಆ ಥರ ಏನೂ ಇಲ್ಲ.
ಓಕೆ ಮೇಡಮ್, ಇಲ್ಲಿ ಇರ್ತಕ್ಕಂಥದ್ದು ಹೆಚ್ಚಾನೆಚ್ಚು ಆ, ಹಳ್ಳಿ ಜನ, ಅಂದರೆ ಅವರು ರೈತಾಪಿ ಜನಗಳು. ಆ, ದಿನನಿತ್ಯ ಹೊರಗಡೆ ಹೋಗಿ ಕೆಲಸ ಮಾಡಬೇಕಾಗತ್ತೆ, ಹೊಲದಲ್ಲೇ ಹೋಗಿ ಕೆಲಸ ಮಾಡಬೇಕಾಗತ್ತೆ, ಮತ್ತೆ ಬಿಸಿಲಲ್ಲಿ ಇರಬೇಕಾಗತ್ತೆ. ಅವ್ರು ಏನಾದರೂ ರಕ್ತ ಕೊಡೋದ್ರಿಂದ ಅವ್ರಿಗೆ ತೊಂದರೆ ಆಗುತ್ತಾ? ಅವ್ರ ಕೆಲಸಕ್ಕೆ ಏನಾದರೂ ತೊಂದರೆ ಆಗುತ್ತಾ? ಬಿಸಿಲಿಗೆ ಹೋಗೋದ್ರಿಂದ ಅವ್ರಿಗೆ ಏನಾದರೂ ತೊಂದರೆ ಆಗುತ್ತಾ?
ಇಲ್ಲ, ಆ ಥರ ಏನೂ ಇಲ್ಲ. ನಾನು ಹೇಳೋದಂದ್ರೆ ಈ ಈ ಕ್ರೈಟೀರಿಯಾಸ್ ಫಿಟ್ ಆಗಬೇಕು, ಏಜ್ ಗ್ರೂಪ್ ಕರೆಕ್ಟ್ ಆಗಿರಬೇಕು, ಅವ್ರು ಆಲ್ರೆಡಿ ಸ್ವಲ್ಪ ಊಟ ಗೀಟ ಹೆಲ್ದಿ ಆಗಿದ್ದು ಹೆಲ್ದಿ ಆಗಿದ್ದು ಲೈಕ್ ಐಡಿಯಲಿ ಅಂದರೆ ವಿಲೇಜಲ್ಲೆಲ್ಲ ಇಲ್ಲಿ ರೈತ ಜನಾಂಗದ ವರ್ಕ್ ಅವರೇ ಇರ್ತಾರೆ. ಲೈಕ್ ಯೂಶ್ವಲಿ ಅಟ್ಲೀಸ್ಟ್ ಅವರು ಹೈಫೈ ಲೈಫ್ ಸ್ಟೈಲ್ ಎಲ್ಲ ಅಂತಂದ್ರೂ ಕೂಡ ಹೆಲ್ದಿ ಲೈಫ್ ಸ್ಟೈಲ್, ಮುದ್ದೆ ಎಲ್ಲ ಊಟ ಮಾಡೋದು, ಈ ಥರ ಹೆಲ್ದಿ ಲೈಫ್ ಸ್ಟೈಲ್ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಸೊ ಹಂಗಾಗಿ ಲೈಕ್ I think ಆ ಥರ ಏನೂ ಇಶ್ಯೂಸ್ ಆಗಲ್ಲ. ಅದೇ just at least one week prior, ಅದಾದಮೇಲೆ ಡೊನೇಷನ್ ಆದಮೇಲೆ ಕೂಡ ಸ್ವಲ್ಪ ಹೆಲ್ತ್ ಕೇರ್ ಮಾಡಿದರೆ ಸಾಕು. ಒಳ್ಳೆ ಊಟ, ಒಳ್ಳೆ ನೀರು, ಸ್ವಲ್ಪ ದಿನ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಂಡ್ರೆ ಸಾಕು. ಆ ಥರ ಏನೂ ತೊಂದರೆ ಇಲ್ಲ. ಆ್ಯಂಡ್ ನಾರ್ಮಲಿ ಈ ಹಳ್ಳಿ ಜನಾಂಗದಲ್ಲಿ ಈ ಥರ ದಿನನಿತ್ಯ ಕೆಲಸ ಹೋಗೋರು ಕೂಡ ಡೊನೇಟ್ ಮಾಡ್ಬೋದು.
Thank you madam. Madam, ಈಗ ಆ, ರಕ್ತ ಯಾರ್ಯಾರು ಕೊಡ್ಬೇಕಂತ ಗೊತ್ತಾಯ್ತು. ಆದರೆ ರಕ್ತ ಕೊಡೋದ್ರಿಂದ ರಕ್ತ ಕೊಟ್ಟಂತ ದೇಹಕ್ಕೆ, ಈಗ ನಾನು ರಕ್ತ ಕೊಡ್ತಾ ಇದ್ದೇನೆ ಅಂದ್ರೆ ನನಗೆ ಅದರಿಂದ ಏನೇನು ಉಪಯೋಗಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಐಡಿಯಲಿ ಬ್ಲಡ್ ಡೊನೇಷನ್ ಮಾಡಿ ಆದಮೇಲೆ ಲೈಕ್ ಲೈಕ್ ಕಾಮನ್ ಯೂಸಸ್ ಏನು ಅಂತಂದರೆ, ಪರ್ಟಿಕ್ಯುಲರ್ ಇದೆ ಅಂತಲ್ಲ, ಹಾರ್ಟ್ ಡಿಸೀಸ್ನ ಕಂಟ್ರೋಲ್ ಮಾಡ್ಬೋದು, ಲಿವರ್ ಡಿಸೀಸ್ನ ಕಂಟ್ರೋಲ್ ಮಾಡ್ಬೋದು, and mild hyperten like one forty hundred ಆ ಥರ ಇರೋ ಹೈಪರ್ ಟೆನ್ಷನ್ನ ಕಂಟ್ರೋಲ್ ಮಾಡ್ಕೋಬೋದು. And it will also improve the blood circulation. Like ಮತ್ತೆ ನಿಮಗೆ ಇನ್ನೊಂದು ರಕ್ತೋತ್ಪತ್ತಿ ಆಗಿ ನಿಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಷನ್ನ ಮೇಂಟೈನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಲೈಕ್ not sure, but ಕೆಲವು ಸೋರ್ಸಸ್ಸಿಂದ ಇನ್ಫಾರ್ಮೇಷನ್ ಸಿಕ್ಕಿರೋ ಪ್ರಕಾರ it will also improve your memory. Memory ಶಕ್ತಿನ ಕೂಡ ಒಂದೊಂದ್ಸತಿ ಕಡಿಮೆ ಇನ್ಕ್ರೀಸ್ ಇನ್ಕ್ರೀಸ್ ಮಾಡುತ್ತೆ ಅಂತ. And also it try to decrease the cancer potential. Like yeah ಆಗುತ್ತೆ ಅಂತ ಇಲ್ಲ, ಬಟ್ ಕೆಲವೊಂದು ರಿಸರ್ಚಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ ರೆಗ್ಯುಲರ್ ಬ್ಲಡ್ ಡೊನೇಷನಿಂದ ಕ್ಯಾನ್ಸರ್ ಪೊಟೆನ್ಷಿಯಲ್ನ ಕಡಿಮೆ ಮಾಡ್ಬೋದು, ಕ್ಯಾನ್ಸರ್ ರಿಸ್ಕ್ನ ಕಡಿಮೆ ಮಾಡ್ಬೋದು ಅಂತ ಇದೆ. ಹಾಗೆ ಆ, ರಕ್ತದೊತ್ತಡ ಇರ್ಬೋದು, ಅದು ಸರ್ಕ್ಯುಲೇಷನ್ನ ಕಡಿಮೆ ಮಾಡ್ಬೋದು. ಆ್ಯಂಡ್ ಹಾಗೂ ಲೈಕ್ ಓವರ್ ವೇಟ್ ಇರೋ ಪೇಷಂಟ್ಸ್ ಲೈಕ್ ವೆಯ್ಟ್ ಮ್ಯಾನೇಜ್ ಮಾ ವೆಯ್ಟ್ ಮೇಂಟೈನ್ ಮಾಡೋದಕ್ಕೂ, ವೆಯ್ಟ್ ಮ್ಯಾನೇಜ್ ಮಾಡೋದಕ್ಕೂ ಬ್ಲಡ್ ಡೊನೇಷನ್ ಹೆಲ್ಪ್ ಆಗುತ್ತೆ. ಹಾಗೆ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಮೇಂಟೈನ್ ಮಾಡೋದು ಕೂಡ ಭಾಳ ಹೆಲ್ಪ್ ಆಗುತ್ತೆ ರೆಗ್ಯುಲರ್ ಬ್ಲಡ್ ಡೊನೇಷನಿಂದ.
ವೀಕ್ಷಕರೇ, ನಮ್ಮೊಂದಿಗೆ ನಮ್ಮ ಸ್ಥಳೀಯ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ವೀರಣ್ಣ ಸರ್ ಅವರು ಇದ್ದಾರೆ. ಈಗ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಆ, ಸರ್, ಈಗ ನಮ್ಮ ಊರಲ್ಲಿ ಆ, ಅತಿ ಹೆಚ್ಚು ಹೆಣ್ಣು ಮಕ್ಕಳು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ಆ, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಮತ್ತೆ ಕೆಲವರು ಆ, ಹೆಣ್ಣು ಮಕ್ಕಳು ಆ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾರೆ. ನಿಮ್ಮ ಸರ್ವೆ ಪ್ರಕಾರ ಅವರಿಗೆ ಏನು ಹೇಳ ಬಯಸ್ತೀರಿ ಈ ಇದಕ್ಕೆ ಸಂಬಂಧಪಟ್ಟಂತೆ?
ನಾವು ಅಟ್ಲೀಸ್ಟ್ ಏನಂತಂದರೆ ಫಸ್ಟು ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಂಬಿಟ್ಟು ಹೇಳ್ತೀವಿ. ಅದರಲ್ಲಿ ಬದಲಾವಣೆ ಆದವರು ಒಂದು ಫಿಫ್ಟಿ ಪರ್ಸೆಂಟ್ ಆದರೆ ಇನ್ನೂ ಫಿಫ್ಟಿ ಪರ್ಸೆಂಟು ಮಾತ್ರೆ ತಗೊಳ್ಳೋದ್ರ ತಗೊಂಬರೋದ್ರಲ್ಲಿ ಹೇಳ್ತೀವಿ. ಅದರಲ್ಲಿ ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ಮಾಡ್ತಾರೆ, ಎರಡೂ ಬಿಟ್ಟವರು ಇದ್ದಾರೆ. ಟ್ಯಾಬ್ಲೆಟು ಬಳಸಲ್ಲ, ಆಮೇಲೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಲ್ಲ. ಅಂಥವ್ರು ಏನಾಗುತ್ತೆ ಅಂದರೆ ಕೊನೆ ಸ್ಟೇಜಲ್ಲಿ ಅವರು ಅನಮಿಕ್ ಆಗ್ಬಿಡ್ತಾರೆ. ತಾಯಿ ಮಗು ಏನಾಗ್ತಾರೆ, ರಕ್ತ ಎಚ್ ಬಿ ಲೆವೆಲ್ ಕಡಿಮೆ ಆಗ್ಬಿಡುತ್ತೆ, ಸೀರಿಯಸ್ ಆಗ್ಬಿಡುತ್ತೆ. ಆಮೇಲೆ ಕನ್ವ ಸ್ಟೇಜಸ್ ಹತ್ರ ಬಂದಾಗ ಕನ್ವರ್ಷನ್ ಬರೋ ಸ್ಟಾರ್ಟಸ್ ಆಗುತ್ತೆ, ಸೀರಿಯಸ್. ಆಮೇಲೆ ಬಿ ಪಿ ಲೋ ಆಗುತ್ತೆ, ಕಡಿಮೆ ಬರುತ್ತೆ, ಫೇಶಿಯಲ್ ಅಂದರೆ ಮುಖದಲ್ಲಿ ಎಲ್ಲ ಥರದ್ದು ಗಿಡಿನೆಸ್ ಬರುತ್ತೆ, ಸುಸ್ತಾಗುತ್ತೆ, ಆಯಾಸ ಬರುತ್ತೆ. ಈ ಥರ ಕೆಲವೊಂದು ಲಕ್ಷಣಗಳು ಇರ್ತವೆ. ಅವನ್ನ ನಾವು ತಡೆಗಟ್ಟಬೇಕಂತಂದರೆ ಅವ್ರಿಗೆ ಎಲ್ಲ ರೀತಿಯಿಂದ ಆಹಾರ ಪದ್ಧತಿಯಲ್ಲಿ, ಆಮೇಲೆ ಇಂಜೆಕ್ಷನ್ ಮುಖಾಂತರ, ಆಮೇಲೆ ಎಮರ್ಜೆನ್ಸಿ ತಮ್ಮ ತಮ್ಮ ಗ್ರಾಮದಲ್ಲಿರುವಂಥ ಏನೋ ಅಕ್ಕ ತಂಗ ಅಣ್ಣ ತಮ್ಮಂದಿರ್ತಾರಲ್ಲ, ಅವರವ್ರ ಕುಟುಂಬದಲ್ಲಿ ಇವರು ನಮ್ಮ ಗ್ರಾಮದ ಮಹಿಳೆಯರು ಅಂತಂದಾಗ ನಾವು ಪ್ರತಿಯೊಬ್ಬರಿಗೆ ಮುಂದೆ ಬರಬೇಕು. ನಾವೆಲ್ಲರೂ ಯುವಕರು ಏನಾದ್ರಲ್ಲ, ಯುವಕರು ಅವರೆಲ್ಲ ನಮ್ಮದು ಯಾರೇ ಇರಲಿ ಪಕ್ಕದಾಗಿದ್ದರು ನಮ್ಮ ಗ್ರಾಮದಂದ್ರೆ ನಮ್ಮ ಅಕ್ಕ ತಂಗಿಯರಿದ್ದಂಗೆ ಅವರಿಗೆ ನಾನು ಮುಂದೆ ಬರ್ತೀನಿ, ನಾವು ಕೊಡುವುದರಿಂದ ಒಬ್ಬ ಒಂದು ಜೀವ, ಒಂದು ಮಗು ಮತ್ತು ತಾಯಿ ಇಬ್ಬರ ಪ್ರಾಣ ನಾನು ಉಳಿಸ್ತಿದ್ದೀನಿ.
ತಾಯಿ ಗರ್ಭಿಣಿ ಇದರಿಂದ. ಹಂಗಾಗಿ ತಾವೆಲ್ಲರೂ ಕೊಡೋದ್ರಿಂದ ಪ್ರತಿಯೊಬ್ಬರು ನನ್ನ ಸ್ನೇಹಿತರಿರ್ಬೋದು, ನಮ್ಮ ಕುಟುಂಬ ಎಲ್ಲರಿಗೂ ಬ್ಲಡ್ ಕೊಡೋದ್ರಿಂದ ಒಂದು ನನ್ನ ಪ್ರಕಾರ ಒಂದು ಜೀವ ಉಳಿಸಿದಂಗೆ ಆಗುತ್ತದೆ. ಅವರ ಅವರನ್ನು ಒಂದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಆಗಲು ಕಾರಣವಾಗುತ್ತೆ ಅಂತ ಹೇಳಲು ಇಷ್ಟಪಡ್ತೀನಿ.
ಧನ್ಯವಾದ ಸರ್. ಈಗ ನೀವು ಹೇಳಿದ್ರ ಮೇಲೆ ಇನ್ನೂ ಒಂದು ನನಗೆ ಪ್ರಶ್ನೆ ಹುಟ್ಟಿದೆ. ಅಂದ್ರೆ ಒಬ್ರು ರಕ್ತದಾನ ಮಾಡೋದ್ರಿಂದ ಮೂರರಿಂದ ನಾಲ್ಕು ಜೀವಗಳು ಉಳಿಯುತ್ತೆ ಅಂತ ಹೇಳ್ತಾ ಇದ್ರಿ.
ಹ್ಞೂ
ಅಂದ್ರೆ ಒಬ್ರು ರಕ್ತದಾನ ಮಾಡೋದ್ರಿಂದ ನಾಲ್ಕು ಜೀವ ಉಳಿಸಿದಷ್ಟು ಪುಣ್ಯ ಬರುತ್ತೆ ಅಂತ. ಅದರ ಬಗ್ಗೆ ಸ್ವಲ್ಪ ಯಾವ ರೀತಿ ಯಾವ ಯಾವ ತರ ಅದನ್ನ ನಾವು ಜೀವ ಉಳಿಸಿದ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಂಗ ಆಗುತ್ತೆ ಅನ್ನೋದನ್ನ ಹೇಳ್ತೀರಾ?
ಅಂದ್ಕೊಳ್ರಿ. ಉದಾಹರಣೆ ಆರ್ ಟಿ ಆರ್ ಸಂದರ್ಭದಲ್ಲಿ ನಾವು ಸಪೋಸ್ ಇಲ್ಲೇ ನಮ್ಮಲ್ಲಿ ಕೊಟ್ಟಂಥ ಏನು ಬ್ಲಡ್ ಬ್ಯಾಂಕ್ ಏನಿರ್ತಲ್ಲ, ಅವ್ರಿಗೆ ಅವ್ರು ನಮ್ಮ ಪೇಷಂಟ್ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಾವು ನಮ್ಮ ಮುಖಾಂತರ ಫೋನ್ ಮಾಡಿದಾಗ ಇಂಥವ್ರಿಗೆ ಎ ಎ ಬಿ ಸಿ ಆ ಥರ ಬ್ಯಾಚ್ ಏನಿದಾವಲ್ಲ ಅವರಿಗೆ ಅನಾವಶ್ಯಕ ಬ್ಲಡ್ ಇದೆ ನೀವು ಕೊಡ್ರಿ ಅಂತಂದಾಗ ಅವರು ಎಂಬ ತುರ್ತು ಸಂದರ್ಭದಲ್ಲಿ ಒಂದೇ ಒಂದು ಫೋನ್ ಮಾಡ್ತಾರೆ. ಉದಾಹರಣೆ ಗಂಗಾವತಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಹೊಸಪೇಟೆ ಇರ್ಬೋದು, ಹರಪನಹಳ್ಳಿ ಇರ್ಬೋದು, ಎಲ್ಲಿ ಅನುಕೂಲ ಐತೆ ಅವ್ರ ಪೇಷಂಟ್ ಎಲ್ಲಿ ಅಡ್ಮಿಟ್ ಆಗಿರ್ತಾರೆ ಅಲ್ಲಿ ಸಂಬಂಧಪಟ್ಟಂಗೆ ಅವ್ರು ಅಡ್ಮಿಟ್ ಆದಾಗ ನಾವು ಒಂದು ಕರೆ ಮುಖಾಂತರ ಅವರಿಗೆ ಬ್ಲಡ್ ಏನು ಡೋನರ್ ಇರ್ತಾರಲ್ಲ ಅವರು ಪೇಷಂಟ್ ಕಡೆ ಹೋಗಿ ಅವರು ತಗೊಂಡ್ಕೊಂಡಾಗ ಅವರು ಒಂದು ಜೀವ ಉಳಿತೈತೆ ಒಂದು. ಅದೇ ಥರ ಒಂದು ಗರ್ಭಿಣಿ ಇರ್ತಾರೆ, ಅವರು ರಕ್ತಹೀನತೆ ಇರ್ತಾರೆ, ಬರೀ ಎಚ್ ಬಿ ಎಲ್ಲಿ ಬರ್ತದೆ, ಅವರು ಪೂರ್ತಿ ಸೀರಿಯಸ್ ಆಗಿರ್ತಾರೆ. ಅವ್ರು ರಕ್ತ ಹಾಕಿದ್ರೆ ಮಾತ್ರ ಡೆಲಿವರಿ ಆಗಿರ್ತದೆ, ಆಲ್ರೆಡಿ ಡೆಲಿವರಿ ಸೀಸನ್ ಆಗಿರ್ತದೆ. ಡೆಲಿವರಿ ಮೂಮೆಂಟಲ್ಲಿ ರಕ್ತ ಇಲ್ಲ ಅಂತಂದ್ರೆ ನಾ ತಾಯಿ ಮಗು ಅನಾರೋಗ್ಯ ಸ್ಥಿತಿಯಿಂದ ಪ್ರಾಣ ಹೋಗೋ ಚಾನ್ಸಸ್ ಇರ್ತದೆ. ಆ ಮೂಮೆಂಟ್ನಲ್ಲಿ ಡೆಲಿವರಿ ಮಾಡ್ತಾನೋ ಎಷ್ಟೋ ಪೇಷಂಟ್ಗಳು ನಾವು ನೋಡೋ ಪ್ರಕಾರ ಡೆಲಿವರಿ ಮಾಡ್ತಾನೋ ಬ್ಲಡ್ ಹಾಕಿದ್ದು ಕಾರಣಗಳಿವೆ. ಆಪರೇಷನ್ ಮಾಡೋ ಸಂದರ್ಭದಲ್ಲಿ ಎಷ್ಟೋ ಪೇಷಂಟ್ಗಳು ಆಪರೇಷನ್ ಟೇಬಲ್ ಮೇಲೇನೂ ಬ್ಲಡ್ ಹಾಕಿದಂಥ ಉದಾಹರಣೆಗಳಿವೆ. ಹಾಗಾಗಿ ಈ ಥರದ್ದು ಒಂದು ಆಮೇಲೆ ಇನ್ನು ಕೆಲವು ಡೆಂಗು, ಮಲೇರಿಯಾ ಈ ಥರ ಎಷ್ಟೋ ಒಂದು ಉದಾಹರಣೆಗೋಸ್ಕರ ಇವತ್ತು ಏನು ಮಾಡ್ತೀವಿ ನಾವು, ಈಗ ಒಂದು ಒಂದು ಬ್ಲಡ್ದಿಂದ ನಾಲ್ಕು ವಿಭಾಗಗಳಾಗಿ ಮಾಡ್ತೀವಿ. ಒಂದು ಪ್ಲೇಟ್ಲೆಟ್ಸ್ ಇರ್ಬೋದು, ಆಮೇಲೆ pack plasma ಇರ್ಬೋದು, ಆಮೇಲೆ P R B C ಇರ್ಬೋದು, ಪ್ಯಾಕ್ ಸೆಲ್ ಇರ್ಬೋದು.
Plasma, P R B C, whole blood.
ಈ ಥರ ಒಂದು ಜಿ ಒಂದು ಜೀವ ಒಂದು ಬ್ಲಡ್ನಿಂದ ನಾಲ್ಕು ವಿಭಾಗಗಳಂತ ನಾಲ್ಕು ಜೀವನ ಉಳಿಸ್ಬೋದು ಅನ್ನೋಕ್ಕೆ ಒಂದು ಉದಾಹರಣೆ. ಡೆಂಗುದಿಂದ ಒಂದು ಪ್ಲೇಟ್ಲೆಟ್ ಇರ್ಬೋದು, ಪ್ಯಾಕ್ ಸೆಲ್ ಇರ್ಬೋದು, ಪ್ಲಾಸ್ಮಾ ಇರ್ಬೋದು, ಈ ಥರ. ಇದು ಅವಾಗ ಏನಾಗುತ್ತೆ ಅಂದರೆ ನಾವು ಒಂದೇ ಒಂದು ಒಬ್ಬ ಒಬ್ಬ ವ್ಯಕ್ತಿಯಿಂದ ಕೊಟ್ಟಂಥ ಬ್ಲಡ್ ನಾಲ್ಕು ಜೀವ ಉಳಿಯೋದಕ್ಕೆ ಒಂದು ಕಾರಣ ಆಗುತ್ತೆ.
ಧನ್ಯವಾದ ಸರ್, ಧನ್ಯವಾದ. ಯಾಕಂದ್ರೆ ಒಂದು ಹೆಲ್ಪ್ ಮಾಡೋದ್ರಿಂದ ನಾಲ್ಕಕ್ಕೆ ಸಹಾಯ ಆಗುತ್ತೆ.
ಸಹಾಯ ಆಗುತ್ತೆ.
ಧನ್ಯವಾದ. ವೀಕ್ಷಕರೇ, ಈಗ ನಾವು ರಕ್ತ ಯಾರ್ಯಾರು ಕೊಡಬೇಕು, ಯಾವ ವಯಸ್ಸಿನವ್ರು ಕೊಡಬೇಕು, ಮತ್ತೆ ರಕ್ತ ಕೊಡೋದ್ರಿಂದ ನಮಗೇನು ಉಪಯೋಗ, ರಕ್ತ ಕೊಡೋದ್ರಿಂದ ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಉಪಯೋಗನೇ ಜಾಸ್ತಿ ಇರೋದ್ರಿಂದ ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡಿದ್ವಿ. ಈಗ ನಾವು ಕೊಡುವಂತ ರಕ್ತವನ್ನ ನಮಗೆ ಯಾವ ಸಂದರ್ಭದಲ್ಲಿ ನಮಗೆ ಹೇಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ರಕ್ತ ಭಂಡಾರದ ಅಧಿಕಾರಿಗಳನ್ನ ನಾವು ಮಾತಾಡಿಸಿ ಕೇಳೋಣ. ರಕ್ತ ಭಂಡಾರದ
Technical supervisor.
ಹಾ ವೀಕ್ಷಕರೇ, ನಮ್ಮೊಂದಿಗೆ ರಕ್ತ ಭಂಡಾರದ ಟೆಕ್ನಿಕಲ್ ಸೂಪರ್ವೈಸರ್ ಮಂಜುನಾಥ್ ಸರ್ ಅವರಿದ್ದಾರೆ. ಈಗ ನಾವು ಕೊಡುವಂತ ರಕ್ತವನ್ನ ನಾವು ಅವರೊಂದಿಗೆ ಹೇಗೆ ಸಂಪರ್ಕದ ಮೂಲಕ ರಕ್ತವನ್ನ ತೆಗೆದುಕೊಳ್ಳಬಹುದು ಎಮರ್ಜೆನ್ಸಿ ಸ್ಥಿತಿಯಲ್ಲಿ, ಅದರ ಬಗ್ಗೆ ನಾವು ಮಾತಾಡೋಣ. ಸರ್, ಈಗ ಬ್ಲಡ್ ಕ್ಯಾಂಪ್ ಅಲ್ಲಿ ಪ್ರತಿಯೊಂದು ಕಡೆ ರಕ್ತದಾನವನ್ನ ಮಾಡ್ತಾರೆ. ಎಷ್ಟೋ ಜನಕ್ಕೆ ಸಮಸ್ಯೆ ಇರೋದೇನಂದ್ರೆ ನಾವು ಯಾರನ್ನ ಕೇಳಬೇಕು, ಹೇಗೆ ಕೇಳಬೇಕು ಅನ್ನೋದೇ ಗೊತ್ತಿಲ್ಲ.
ಹಾಗಾಗಿ ಅದರ ಬಗ್ಗೆ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀರಾ?
ಏನಿಲ್ಲ ಸರ್, ನಾವು ಪ್ರತಿ ಒಂದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀವಿ. ಅಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಸರ್ಟಿಫಿಕೇಟ್ ಎಂಬುದು ಕೊಟ್ಟಿರ್ತೀವಿ. ಆ ಸರ್ಟಿಫಿಕೇಟಲ್ಲಿ ನಮ್ಮದು ನಂಬರನ್ನು ನಮೂದು ಮಾಡಿರ್ತೀವಿ. ನೀವು ಎಮರ್ಜೆನ್ಸಿ ಇದ್ದರೆ ಆ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ಬ್ಲಡ್ ಸಿಗ್ತದೆ. ಇನ್ನೊಂದು, ಇಲ್ಲಿ ಯಾರಾದರೂ ಆರ್ಗನೈಸೇಷನ್ ಮಾಡಿರ್ತಾರೋ ಕ್ಯಾಂಪಲ್ಲಿ, ಅವ್ರಿಗೊಂದು ನಂಬರ್ ಕೊಟ್ಟಿರ್ತೀವಿ. ಅವ್ರ ಮುಖಾಂತರ ಬಂದು ಕೂಡ ನಮ್ಮನ್ನು ಸಂಪರ್ಕಿಸಿದ್ರೆ ನಾವು ಬ್ಲಡ್ ಹೆಲ್ಪ್ ಮಾಡ್ತೀವಿ. ಇನ್ನೊಂದು, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರ್ತದೆ, ಮೆಡಿಕಲ್ ಆಫೀಸರ್ ಇರ್ತಾರೆ, ಅಥವಾ ಇಲ್ಲಾಂದರೆ ಹೆಲ್ತ್ ವರ್ಕರ್ ಇರ್ತಾರೆ, ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರೆ. ಅವ್ರನ್ನೆಲ್ಲ ಕೇಳಿದ್ರೆ ಅವ್ರಿಗೂ ಒಂದು ನಂಬರ್ ಕೊಟ್ಟಿರ್ತೀವಿ. ಅವ್ರ ಮುಖಾಂತರ ಕೂಡ ಬಂದರೆ ನಾವು ಬ್ಲಡ್ ಡೊನೇಟ್ ಇದು ಮಾಡ್ತೀವಿ, ಬ್ಲಡ್ ಹೆಲ್ಪ್ ಮಾಡ್ತೀವಿ. ಇನ್ನೊಂದು ಏನಂದರೆ, ನಮ್ಮೂರಲ್ಲಿ ಹಿಂಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ವಿ ನಾವು, ಈ ಜನ ರಕ್ತ ಕೊಟ್ಟಿದ್ವಿ, ಫಲಾನಾ ಗ್ರಾಮದಲ್ಲಿದ್ದ ಬಂದಿದ್ವಿ, ನಮಗೆ ಸಹಾಯ ಮಾಡ್ರಿ ಅಂದರೆ ಅವ್ರಿಗೆ ನಮ್ಮಲ್ಲಿ ಇಲ್ಲ ಅಂದ್ರೆ ಕೂಡ ನಾವು ಏನೋ ಒಂದು ಫೋನ್ ಮಾಡೋ ಡೋನರ್ನ ಕರೆಸೋ ಅವ್ರಿಗೆ ಹೆಲ್ಪ್ ಮಾಡ್ತಾ ಹೋಗ್ತಾ ಇರ್ತೀವಿ.
ಧನ್ಯವಾದ ಸರ್. ಆದರೆ ಈಗ ನಾವು ಕೊಟ್ಟಿರ್ತಕ್ಕಂಥದ್ದು ಎ ಪಾಸಿಟಿವ್, ಬಿ ಪಾಸಿಟಿವ್ ಈ ಥರ ಏನಿರುತ್ತೆ, ನಮಗೆ ನೆಗೆಟಿವ್ ಅಲ್ಲಿ ಬೇಕಾಗಿರುತ್ತೆ, ಇಲ್ಲ ನಾವು ಕೊಟ್ಟಿರೋದಲ್ಲದೆ ಬೇರೆ ಬೇಕಾಗಿರುತ್ತೆ.
ಹೌದು ಹೌದು
ಅಂಥ ಸಂದರ್ಭದಲ್ಲಿ ಯಾವ ರೀತಿ ಸಹಾಯ ಆಗುತ್ತೆ ತಮ್ಮಿಂದ?
ಸರ್, ಇವಾಗ ನಮ್ಮ ಹತ್ರ ಎ ನೆಗೆಟಿವ್ ಬಿ ನೆಗೆಟಿವ್ ಬೇಕಂತ ಬರ್ತಾರೆ. ಅವ್ರೇನು ನಮಗೇನು ಬಿ ಪಾಸಿಟಿವ್ ಎ ಪಾಸಿಟಿವ್ ಕೊಟ್ಟಿರ್ತಾರೆ ಕ್ಯಾಂಪಲ್ಲಿ. ಅಂಥ ಸಮಯದಾಗ ಏನು ಮಾಡ್ತೀವಿ, ನಮ್ಮಲ್ಲಿ ಇರೋದು ನಾವು ಸ್ಟಾಕ್ ಇಟ್ಕೊಂಡಿರ್ತೀವಿ, A negative B negative stock ಇಟ್ಕೊಂಡಿರ್ತೀವಿ. ಅವರು ಆ ಸರ್ಟಿಫಿಕೇಟ್ ತೊಗೊಂಬರ್ತಾರೆ. ತೊಗೊಂಬಂದ್ಮೇಲೆ ನಾವೇನು ಮಾಡ್ತೀವಿ, ಆ ಸರ್ಟಿಫಿಕೇಟ್ ಪ್ಲಜ್ ಮಾಡ್ಕೊಂಡು ಅವರು ಬೇಕಾದಂಥ ರಕ್ತ ಗ್ರೂಪು ನಾವು ಅವರಿಗೆ ಕೊಟ್ಟು ಕಳಿಸ್ತೀವಿ.
ಹಾಂ, ಈಗ ರಕ್ತವನ್ನ ನಿಮ್ಮಿಂದ ಪಡಿಬೇಕಾದ್ರೆ ಕೆಲವರು ಹೇಳ್ತಾರೆ, ಇಲ್ಲ ಅಲ್ಲಿ ಏನು ಫ್ರೀಯಾಗಿ ಕೊಡೋದಿಲ್ಲ, ಮತ್ತೆ ನಮ್ಮಿಂದ ದುಡ್ಡು ಕಟ್ಟಿಸ್ಕೊಳ್ತಾರೆ ಹಾಗೆ ಹೀಗೆ ಅಂತ ಅಪವಾದನೆ ಇದೆ.
ಹೌದು
ಅಪವಾದನೆನೋ ಅಥವಾ ನಿಜ ಸ್ಥಿತಿನೋ ಗೊತ್ತಿಲ್ಲ.
ಹೌದು ಹೌದು ಹ್ಞೂ ಸರ್, ನಾವು ಬಿ ಬ್ಲಡ್ಡಿಗೆ ಅಮೌಂಟ್ ಕಟ್ಸ್ಕೊಂತೀವಿ ಅಂಬೋದು ಕರೆಕ್ಟೇ ಆ ಮಾತೇನು, ಬಟ್ ಅದು ಎದಕ್ಕಾಗಿ ಕಟ್ಸ್ಕೊಂತೀವಿ ಅಂಬೋದು ಅವ್ರಿಗೆ ತಿಳುವಳಿಕೆ ಏನಂದರೆ, ನಾವು ಟೆಸ್ಟಿಂಗ್ ಚಾರ್ಜ್ ಅಂತ ಮಾಡ್ತೀವಿ.
ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾವು H I V, H B S A G, V D R L, malaria ಇವೆಲ್ಲ ಟೆಸ್ಟ್ ಮಾಡ್ತೀವಿ. ಮತ್ತು ಬ್ಯಾಗ್ಸ್ ಎಲ್ಲ ಪರ್ಚೇಸ್ ಮಾಡ್ತೀವಿ ನಾವೆಲ್ಲ, ಗ್ರೂಪಿಂಗ್ ಎಲ್ಲ ಪರ್ಚೇಸ್, ಅದರದ್ದು ಮಾತ್ರ ಕಾಸ್ಟ್ ಇದು ಮಾಡ್ತೀವಿ. ಬಟ್ ಎಲ್ಲ ಫ್ರೀನೇ ಕೊಡ್ತೀವಿ ಅವ್ರಿಗೆ ಬ್ಲಡ್ ಮಾತ್ರ. ಅದ್ರದ್ದೇನಿದೆ ಪ್ರೊಸೆಸಿಂಗ್ ಚಾರ್ಜಸ್ ಸಪ್ರೇಷನ್ ಮಾಡ್ತೀವಿ, ಬ್ಲಡ್ಡಿಂದ ವೈಟ್ ಬ್ಲಡ್ ಸೆಲ್ಸ್ ಎಲ್ಲ ತೆಗಿತೀವಿ, ಅದರದ್ದು ಸಪ್ರೇಷನ್ ಚಾರ್ಜಸ್ ಇರ್ತದೆ. ಅದನ್ನು ಬಂದು ತರ್ಟಿ ಫೈವ್ ಡೇಸ್ ನಾವು ಇದರಲ್ಲಿ ಫ್ರಿಜ್ಜಲ್ಲಿ ಬ್ಲಡ್ ರಿಫ್ರಿಜಿರೇಟರಲ್ಲಿ ಇಕ್ಕಿರ್ತೀವಿ. ಅದನ್ನ ಮೇಂಟೆನೆನ್ಸ್ ಚಾರ್ಜಸ್ಸು ಇದನ್ನು ಮಾತ್ರ ನಾವು ಚಾರ್ಜ್ ಮಾಡ್ತೀವಿ ಅಷ್ಟೇ. ಆಗಲಿ ಬ್ಲಡ್ಡಿಗೆ ನಾವು ದುಡ್ಡಿಸ್ಕೊಂಬೋದಂತೂ ಸುಳ್ಳು, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ ಮಾಹಿತಿ ಹಿಂಗಿದೆ ಏನು ಕತೆ ಅಂತ. ಸುಮ್ಮನೆ ಹೊರಗಿಂದ ನೋಡ್ತಾರೆ, ಇವರು ಬರ್ತಾರಪ್ಪ ಬ್ಲಡ್ ತೊಗೊಂಡು ಹೋಗ್ತಾರೆ, ನಮ್ಗೆ ಯಾರಿಗೆ ಒಬ್ರಿಗೆ ಕೂಡ ಫ್ರೀ ಕೊಟ್ಟಿಲ್ಲ ಇವರು, ರೊಕ್ಕ ಇಸ್ಕೊಂತಾರೆ ಅಲ್ಲಿಗೆ ಎಂಬ ಅಪವಾದ ಮಾತ್ರ ಇದೆ ನಮ್ಮಲ್ಲಿ. ಬಟ್ ಅವರು ಒಳಗೆ ಬಂದರೆ ಮಾತ್ರ ಅವ್ರಿಗೆ ಅರ್ಥ ಆಗ್ತದೆ.
ಓ
ಸುಮ್ಮನೆ ಹೊರಗಡೆಯಲ್ಲಿದ್ದ ನೋಡಿದ್ರೆ ಯಾರಿಗೂ ಅರ್ಥ ಆಗೋದಲ್ಲ.
ಕರೆಕ್ಟ್ ಕರೆಕ್ಟ್ ಓಕೆ ಸರ್. ಈಗ ಬ್ಲಡ್ ಕ್ಯಾಂಪಲ್ಲಿ ನೀವು ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟಿರ್ತೀರಿ.
ಹೌದು
ಕೆಲವರು ಹೇಳ್ತಾರೆ ಆ ಸರ್ಟಿಫಿಕೇಟ್ ನಿಮ್ಗೆ ಏನನ್ನು ಬೇಕಂದ್ರೆ ಅದನ್ನು ತೋರಿಸಿದ್ರೆ ಸಾಕು, ನಿಮ್ಗೆ ಫ್ರೀಯಾಗಿ ಬ್ಲಡ್ ಸಿಗುತ್ತೆ ಅಂತ.
ಹೌದು
ಆದರೆ ಇಲ್ಲಿಂದ ತೆಗೆದುಕೊಂಡು ಹೋಗಿರ್ತಕ್ಕಂಥವ್ರು ಎಲ್ಲ ಹಳ್ಳಿಗಾಡಿನ ಜನ ಇರೋದ್ರಿಂದ ಅದನ್ನ ಜಾಗೃತಿಕಾಗಿ ಇಟ್ಕೊಳಕ್ ಆಗೋದಿಲ್ಲ, ಅದನ್ನೆಲ್ಲೇ ಇಟ್ಬಿಟ್ಟಿರ್ತಾರೆ.
ಹೌದು ಹೌದು
ಎಮರ್ಜೆನ್ಸಿ ನಮಗೆ ಇವತ್ತು ಬ್ಲಡ್ ಬೇಕಂತ ಊರಲ್ಲಿ ಗೊತ್ತಾಗಿರೋದಿಲ್ಲ, ಆಸ್ಪತ್ರೆಗೆ ಹೋದ್ಮೇಲೆ ನಿಮಗೆ ಬ್ಲಡ್ ಬೇಕು ಅಂತ ಹೇಳ್ತಾರೆ, ಎಮರ್ಜೆನ್ಸಿಯಾಗಿ ಬೇಕು ಅಂತ ಹೇಳ್ತಾರೆ.
ಹೌದು
ಅಂತ ಸಂದರ್ಭದಲ್ಲಿ ಅದು ಹುಡುಕಾಡಿದ್ರೂ ಸಿಗೋದಿಲ್ಲ. ಅವಾಗ ಏನ್ ಮಾಡಬಹುದು ಅವರು?
ಸರ್, ಅವ್ರಿಗೆ ಅಂತೇಳಿ ನಾವು ನಂಬರ್ಸ್ ಹೇಳಿರ್ತೀವಿ, ಕ್ಯಾಂಪಲ್ಲೇ ಹೇಳಿರ್ತೀವಿ. ನಿಮಗೆ ಎಮರ್ಜೆನ್ಸಿ ಬಂದಾಗ ಸರ್ಟಿಫಿಕೇಟ್ ತರೋದು ಹಾಗೇ ಇಲ್ಲ. ಅಲ್ಲಿ ಒಂದು ಐದು ಮಂದಿ ಆರ್ಗನೈಸರ್ಸ್ ಇರ್ತಾರೆ, ಅವ್ರಿಗೆ ಅಟ್ಲೀಸ್ಟ್ ಕಾಲ್ ಮಾಡೋದು, ಇಲ್ಲಾಂದರೆ ಏನೋ ಇದು ಮಾಡೋದು ಅಂತ ಹೇಳಿದ್ರೆ ನಾವು ಖಚಿತವಾಗಿ ಸ್ಪಂದನೆ ಮಾಡ್ತೀವಿ ಅವ್ರಿಗೆ. ಅದು ಮಾಡೋದಲ್ಲ, ಅಲ್ಲಿ ಅಲ್ಲಿ ಬಂದು ಸುಮ್ಮನೆ ಗಲಾಟೆ ಮಾಡ್ತಾರೆ. ನಾವು ನಮ್ಮೂರಲ್ಲಿ ಕ್ಯಾಂಪ್ ಮಾಡಿದ್ವಿ, ಬ್ಲಡ್ ಕೊಡ್ರಿ ಅಂತ ಮಾಡ್ತಾರೆ. ಬಟ್ ನೀನು ಅದೇ ಊರವನು ಅಂತ ಗ್ಯಾರಂಟಿ ಏನು ನಮ್ಗೆ ಸಿಗೋದಲ್ಲ ಅಲ್ಲಿ. ಬಟ್ ಅಲ್ಲಿ ಬಂದಾಗ ಕರೆಕ್ಟಾಗಿ ಆರ್ಗನೈಸರ್ ಹಿಡ್ಕೊಂಡು ಒಂದು ಫೋನ್ ಮಾಡಿ, ಹಿಂಗಿಂಗೆ ನಾವು ಫಲಾನ ಊರಿನವರು ಇಷ್ಟು ಬ್ಲಡ್ ಡೊನೇಟ್ ಮಾಡಿ ಫಲಾನ ಪ್ಲೇಸಲ್ಲಿ ಮಾಡಿದ್ವಿ, ಫಲಾನ ಜಾತ್ರೆಯಲ್ಲಿ ಮಾಡಿದ್ವಿ ಅಂದರೆ ಕಂಪಲ್ಸರಿ ಅವ್ರಿಗೆ ಹೆಲ್ಪ್ ಆಗ್ತದೆ. ಅಟ್ಲೀಸ್ಟ್ ನಾವು ಈ ಮಂದಿ ಬಂದಿರ್ತೀವಿ, ಇಲ್ಲಿ ಟೆಕ್ನಿಷಿಯನ್ಸ್ ಬಂದಿರ್ತೀವಿ, ಮೆಡಿಕಲ್ ಆಫೀಸರ್ಸ್ ಬಂದಿರ್ತೀವಿ, ಇಲ್ಲಿ ಡ್ರಾ ಮಾಡೋರು, ಡಿ ಗ್ರೂಪ್ ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ಪರಿಚಯ ಆಗಿ ಮುಖ ಪರಿಚಯ ಆಗಿರುತ್ತೆ. ಅಟ್ಲೀಸ್ಟ್ ನಮ್ಮನ್ನು ನೋಡಿದ್ರೆ ಅಟ್ಲೀಸ್ಟ್ ಫಲಾನ ಇಂಥವ್ರು ಬಂದಿದ್ರು, ಅವ್ರ ಹೆಸರು ಇಂಥದ್ದು, ಅವ್ರನ್ನ ಕೇಳ್ರಿ ನಾವು ಬ್ಲಡ್ ಡೊನೇಟ್ ಮಾಡಿದೀವಾ ಇಲ್ಲ ಅಂತೇಳಿ ಅಟ್ಲೀಸ್ಟ್ ಆ ಅದನ್ನು ಹೇಳಿದ್ರೆ ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಏನೂ ಹೇಳಲ್ಲ, ನಮಗೆ ಬ್ಲಡ್ ಬೇಕು, ನಮ್ಮೂರಲ್ಲಿ ಬ್ಲಡ್ ಕೊಟ್ಟಿದ್ವಿ, ಅಲ್ಲಿ ಬೇರೆ ಏನೂ ಇರೋದಲ್ಲ, ಅಷ್ಟು ಮಾತ್ರ ಇದು ಮಾಡ್ತಾರೆ. ಅದಕ್ಕಾಗಿ ಅವ್ರಿಗೆ ಹೆಲ್ಪ್ ಆಗೋದಲ್ಲ ಅಷ್ಟೇ. ಅದು ಬಿಟ್ಟ ಮೇಲೆ ಬೇರೆ ತೊಂದರೆ ಅಂತೂ ಏನಿಲ್ಲ.
ಧನ್ಯವಾದ ಸರ್. ಈಗ ಇನ್ನೊಂದು ಕೊನೆಯ ಪ್ರಶ್ನೆ ಅನ್ಸುತ್ತೆ.
ಹೇಳಿ.
ಈಗ ನಿಮ್ದು ಸೆಂಟರ್ ಬಂದು ರಕ್ತ ಭಂಡಾರ ಇರೋದು ಗಂಗಾವತಿ, ಬಳ್ಳಾರಿ, ಈ ತರ ಕೆಲವೊಂದು ಪ್ಲೇಸ್ಗಳಲ್ಲಿದೆ.
ಹೌದು
ನಿಮ್ಮದು ಅಲ್ಲಿ ಸೆಂಟರ್ ಇಲ್ಲ, ಈ ಕೊಪ್ಪಳದಲ್ಲಿ ನಿಮ್ಮ ಸಂಸ್ಥೆಯ ಹೆಸರಿಂದ ಭಂಡಾರ ಇಲ್ಲ.
ಹೌದು.
ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು? ನಮಗೆ ಕೊಪ್ಪಳದಲ್ಲೇ ಬ್ಲಡ್ ಬೇಕಾಗಿದೆ, ಆವಾಗ ಏನ್ ಏನ್ ಮಾಡ್ಬೇಕಾಗತ್ತೆ?
ಕೊಪ್ಪಳದಲ್ಲಿ ಬೇಕಾಗ್ತತೆ, ಒಂದೊಂದು ಸಲ ಹುಬ್ಳಿಯಲ್ಲಿ ಬೇಕಾಗ್ತದೆ, ಬ್ಯಾಂಗ್ಳೂರಲ್ಲಿ ಬೇಕಾಗ್ತದೆ.
ಹೌದು. ಹ್ಮ್
ನೀವು ಆ ಅಂಥ ಸಮಯದಲ್ಲಿ ನಮಗೊಂದು ಫೋನ್ ಕಾಲ್ ಮಾಡಿದ್ರೆ, ಸರ್ ಹಿಂಗಿಂಗೆ ನಮ್ಮ ಪೇಷಂಟು ಕೊಪ್ಪಳದಲ್ಲಿ ಅಡ್ಮಿಟ್ ಆಗಿದ್ದಾರೆ, ಹೆಂಗನ ಮಾಡಿ ನಮಗೊಂದು ಯೂನಿಟ್ ಬ್ಲಡ್ ಬೇಕಾಗಿದೆ ಅಂದರೆ ಅಂಥ ಸಮಯದಲ್ಲಿ ನಾವೇನು ಮಾಡ್ತೀವಿ, ನಮಗೆ ಅಲ್ಲಿ ಪರಿಚಯ ಟೆಕ್ನಿಷಿಯನ್ಸ್ ಇರ್ತಾರೆ, ನಮ್ಮ ಕೊಲೀಗ್ಸ್ ಇರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಒಂದು ಮಾತು. ಆ ಥರ ನಾವು ಸ್ಪಂದನೆ ಮಾಡ್ತೀವಿ.
ಅಂದ್ರೆ ಇದೇ ತರ ಏನು ಈ ಚಾರ್ಜಸ್ ಏನಿದೆ ಅಷ್ಟು ಮಾತ್ರ ತಗೊಂಡು.
ಇದೆ ಸೇಮ್ ಎಲ್ಲ ತಲ್ಲಿ ಏನಿದೆ ಟೆಸ್ಟಿಂಗ್ ಚಾರ್ಜಸ್, ಬ್ಯಾಗ್ ಚಾರ್ಜಸ್ ಏನಿದೆ ಅಷ್ಟೇ ಮಾತ್ರ ತೊಗೊತಾರೆ. ಬ್ಲಡ್ ಅಂತೂ ಫ್ರೀನೇ ಬರೋದು, ಎಲ್ಲ ಬ್ಲಡ್ ಬ್ಯಾಂಕಲ್ಲಿ ಅದೇ ಇರೋದು ಪ್ರಾಸೆಸ್.
ಹ್ಮ್ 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 ಹ್ಮ್
ಬಟ್ ನಾವು ತಿಳ್ಕೊಂಬೋದು ಇದು ಏನು ತಿಳ್ಕೊತೀವಿ, ಅವ್ರು ಬ್ಲಡ್ ತೊ ರೊಕ್ಕ ಕೊಟ್ಟರೆ ಮಾತ್ರ ಬ್ಲಡ್ ಕೊಡ್ತಾರ ಅಂಬ ಇದು ಮಾತ್ರ ತಿಳ್ಕೊತೀವಿ. ಬಟ್.
ವೀಕ್ಷಕರೇ, ಇಷ್ಟೊತ್ತಿನ ತನಕ ನಿಮಗೆ ಕಾಡುತ್ತಿರುವ ಪ್ರಶ್ನೆಗಳನ್ನ ನಿಮ್ಮ ಪ್ರಶ್ನೆಗಳೆಂದು ನಾವು ಈಗ ಕೇಳಿ ವೈದ್ಯಾಧಿಕಾರಿಗಳಿಂದ ಮತ್ತು ರಕ್ತ ಭಂಡಾರದವರಿಂದ ಕೇಳಿ ತಿಳ್ಕೊಂಡಿದ್ದೇವೆ. ಈಗ ರಕ್ತ ಕೊಡೋದ್ರಿಂದ ನಮಗೇನು ಉಪಯೋಗಗಳಂತೇಳಿ ತಿಳ್ಕೊಂಡಿದ್ದೀರಿ, ಮತ್ತೆ ನಾವು ಕೊಟ್ಟಂತ ರಕ್ತ ನಮಗೆ ಎಮರ್ಜೆನ್ಸಿ ಸಮಯದಲ್ಲಿ ಹೇಗೆ ಪಡೆಯಬಹುದು ಅನ್ನುವುದನ್ನು ಕೂಡ ರಕ್ತ ಭಂಡಾರದ ಸೂಪರ್ವೈಸರ್ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ, ನಿಮಗೆ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಇಲ್ಲಿ ಆರ್ಗನೈಸರ್ ಯಾರಿದ್ದಾರೆ ಅವರ ಮುಖಾಂತರ ಆದ್ರೂ ಹೋಗ್ಬೋದು, ನಿಮಗೆ ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟ್ ತೋರಿಸಿ ಆದರೂ ನೀವು ರಕ್ತವನ್ನು ಪಡೆಯಬಹುದು. ಯಾಕಂದ್ರೆ ಅಲ್ಲಿ ಇರುವಂತ ಸ್ಥಿತಿಗತಿಗಳನ್ನ ನೋಡಿ ಅವರು ನಿಮಗೆ ರಕ್ತವನ್ನ ಕೊಡ್ತಾರೆ.
ಇಷ್ಟೊತ್ತು ನಮ್ಮೊಂದಿಗೆ ಇದ್ದು ನಮ್ಮ ಚರ್ಚೆಯಲ್ಲಿ ಭಾಗವಹಿಸಿ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂತ ವೈದ್ಯಾಧಿಕಾರಿಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರಕ್ತ ಭಂಡಾರದಿಂದ ಬಂದಿರತಕ್ಕಂಥ ಅಧಿಕಾರಿಗಳು ಕೂಡ ನಮಸ್ಕಾರ ತಿಳಿಸ್ತಾ ಇದ್ದೀವಿ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ತಮಗೆ ಮತ್ತೊಂದು ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ನಡೆದಂತ ಸಂಭಾಷಣೆಯನ್ನ ಈ ಆರ್ ಸಿ ಎನ್ ಚಾನಲ್ ಮುಖಾಂತರ ನೀವು ನೋಡ್ತೀರಿ. ಮತ್ತೆ ಅದೇ ರೀತಿಯಾಗಿ R C M YouTube channel ಅಲ್ಲಿ ಕೂಡ ಈ ಒಂದು ವಿಷಯ ಯಾವತ್ತೂ ನಿಮಗೆ ಸಿಗುತ್ತೆ. ಆ ಯೂಟ್ಯೂಬ್ ಅಲ್ಲಿ ಹೋಗಿ ನಿಮಗೆ ಬೇಕಾದಂತ ಪ್ರಶ್ನೆಗಳು ಏನಾದರೂ ಇದ್ದಾಗ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಈ ಒಂದು ಸಂದೇಶ ನೀವು ತಿಳ್ಕೋಬಹುದು. ನೀವು ತಪ್ಪದೆ ಆರ್ ಸಿ ಎನ್ ಚಾನಲ್ ನೋಡಿ ಮತ್ತೆ ಅದೇ ರೀತಿಯಾಗಿ ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಈ ವಿಷಯವನ್ನ ತಾವು ವೀಕ್ಷಿಸಬಹುದು. ನಮಸ್ಕಾರ.